ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸಾವಿರ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆ ತನ್ನ ಗಂಡನಿಗೆ ಎಲ್ಲ ಅಂಗಗಳನ್ನು ನೀಡುತ್ತಾಳೆ, ಆದರೆ ಈ ಒಂದು ಅಂಗವನ್ನು ಮುಟ್ಟಲು ಸಹ ಬಿಡುವುದಿಲ್ಲ. ಅದು ಯಾವುದು ಎಂದು ತಿಳಿಸಿಕೊಡ್ತಾ ಇದ್ದೇನೆ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪಾತಿವ್ರತ್ಯದ ಪರಿಕಲ್ಪನೆಯು ಹೆಂಡತಿ ತನ್ನ ಗಂಡನನ್ನು ದೇವರಂತೆ ನೋಡಬೇಕು ಎಂಬ ಕಲ್ಪನೆಯಾಗಿದೆ. ಚರ್ಚಿಸಲಾಗುವ ಮೂರನೇ ಮತ್ತು ಅಂತಿಮ ಸಮರ್ಥನೆ ಎಂದರೆ ಪುರುಷರು ಮುನ್ನಡೆಸಬೇಕು ಮತ್ತು ಮಹಿಳೆಯರು ಅನುಸರಿಸಬೇಕು ಎಂಬ ಕಲ್ಪನೆ, ಏಕೆಂದರೆ ಅದು ವಸ್ತುಗಳ ನೈಸರ್ಗಿಕ ಕ್ರಮವಾಗಿದೆ. ಈ ನಂಬಿಕೆಗಳು ಹಿಂದೂ ಧರ್ಮ ಸೇರಿದಂತೆ ಅನೇಕ ಧರ್ಮಗಳಲ್ಲಿ ನೆಲೆಗೊಂಡಿವೆ ಮತ್ತು ಧಾರ್ಮಿಕ ಸಂಸ್ಥೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ನಿರ್ಬಂಧಿಸಲು ಬಳಸಲ್ಪಟ್ಟಿವೆ. ಸಹಿಷ್ಣುತೆ ಹಿಂದೂ ಧಾರ್ಮಿಕ ಚಿಂತನೆಯ ಪ್ರಮುಖ ಅಂಶವಾಗಿದೆ. ಭಾರತೀಯ ಸಂಪ್ರದಾಯಗಳಲ್ಲಿ ಮದುವೆಗೆ ಬಹಳ ಮಹತ್ವವಿದೆ. ಮದುವೆ ಎಂದರೆ ಪತಿ ಪತ್ನಿಯರ ಮನಸ್ಸು ಮತ್ತು ದೇಹದ ಮಿಲನ. ಪತಿ ಪತ್ನಿಯರು ದೇಹ, ಮನಸ್ಸು ಮತ್ತು ಸಂಪತ್ತಿನಲ್ಲಿ ಒಂದೇ. ಗಂಡ ಹೆಂಡತಿ ಎರಡು ದೇಹ ಮತ್ತು ಒಂದು ಆತ್ಮ ಎಂದು ಹಿರಿಯರು ಹೇಳುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರ ಪಾದಸ್ಪರ್ಶವನ್ನು ಸಾಮಾನ್ಯವಾಗಿ ಅನುಮತಿಸಲಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಇದಕ್ಕೆ ಹಲವು ಕಾರಣಗಳನ್ನು ಧಾರ್ಮಿಕ ಹಾಗೂ ಸಾಮಾಜಿಕ ದೃಷ್ಟಿಯಿಂದ ವಿವರಿಸಲಾಗುತ್ತದೆ. ಮಹಿಳೆಯನ್ನು ಗೌರವದ ಸ್ಥಾನದಲ್ಲಿ ಇರಿಸಲಾಗುತ್ತದೆ. ತಾಯಿ, ಪತ್ನಿ, ಸಹೋದರಿ, ಪುತ್ರಿ ಇತ್ಯಾದಿ ರೂಪಗಳಲ್ಲಿ ಮಹಿಳೆ ಕುಟುಂಬದ ಕೇಂದ್ರ ಬಿಂದುವಾಗಿರುತ್ತಾಳೆ. ಆಕೆಯ ಪಾದಸ್ಪರ್ಶವನ್ನು ಮಾಡುವುದು ಅವಳಿಗೆ ಅಸಮರ್ಪಕ ಗೌರವ ತೋರಿಸುವುದಾಗಿ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮಹಿಳೆಯ ಪಾದಸ್ಪರ್ಶವನ್ನು ತಪ್ಪಿಸುವುದು ಆಕೆಯ ಸ್ಥಾನಮಾನವನ್ನು ಕಾಪಾಡುವ ಒಂದು ರೀತಿಯ ಸಂಪ್ರದಾಯವಾಗಿದೆ. ವಿವಾಹಿತ ಮಹಿಳೆ ತನ್ನ ದೇಹದ ಮೇಲೆ ಸಂಪೂರ್ಣ ಹಕ್ಕನ್ನು ತನ್ನ ಗಂಡನಿಗೆ ನೀಡುತ್ತಾಳೆ. ಸ್ವಇಚ್ಛೆಯಿಂದ ಸ್ವತಃ ಎಲ್ಲವನ್ನೂ ನೀಡುತ್ತಾಳೆ. ಆದರೆ ತನ್ನ ದೇಹದ ಒಂದು ಭಾಗವನ್ನು ಮುಟ್ಟಲು ಗಂಡನಿಗೆ ಬಿಡುವುದಿಲ್ಲ. ವಾಸ್ತವವಾಗಿ ಭಾರತದಲ್ಲಿ ಹೆಂಡತಿಗೆ ತನ್ನ ಗಂಡನನ್ನು ಮುಟ್ಟಲು ಅನುಮತಿಸದ ದೇಹದ ಭಾಗವೆಂದರೆ ಅವಳ ಪಾದಗಳು. ಯಾವ ಹೆಂಡತಿಯು ತನ್ನ ಪತಿಗೆ ತನ್ನ ಪಾದಗಳನ್ನು ಮುಟ್ಟಲು ಬಿಡುವುದಿಲ್ಲ. ಇದು ಗಂಡನಿಗೆ ಕೊಡುವ ಗೌರವ. ತನ್ನ ಪತಿಯು ಯಾವಾಗಲೂ ತನಗಿಂತ ಮೇಲಿರಬೇಕು, ಬಲಾಢ್ಯನಾಗಿರಬೇಕು ಮತ್ತು ಅವನು ತನ್ನ ಕಾಲಿಗೆ ಬೀಳುವ ಪರಿಸ್ಥಿತಿ ಎಂದಿಗೂ ಬರಬಾರದು ಎಂದು ಅವಳು ಬಯಸುತ್ತಾಳೆ. ಅದಕ್ಕಾಗಿಯೇ ಯಾವುದೇ ಸಂದರ್ಭಗಳಲ್ಲಿ ಪಾದಗಳನ್ನು ಸ್ಪರ್ಶಿಸಲು ಅನುಮತಿಸಲಾಗುವುದಿಲ್ಲ. ಅಂದಿನಿಂದ ಇಂದಿನವರೆಗೂ ನಮ್ಮ ಭಾರತೀಯ ಮೌಲ್ಯಗಳು ಹಾಗೆಯೇ ಉಳಿದಿವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.